ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ Nov 10 ರಿಂದ Nov 16ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಾರದ ಮುಹೂರ್ತ ಭಾಗ. ಮುಹೂರ್ತ ಭಾಗದಲ್ಲಿ ತಗೊಂಡ್ರೆ 14ನೇ ತಾರೀಕು ದಶಮಿ ಶುಕ್ರವಾರ ಪೂರ್ವ ಫಾಲ್ಗುಣಿ ನಕ್ಷತ್ರ ಬರುತ್ತೆ. ಈ ಪೂರ್ವ ಫಾಲ್ಗುಣಿ ನಕ್ಷತ್ರಕ್ಕೆ ಯಾವ ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯ ಮಾಡ್ಕೋಬಹುದು ಅಂತ ನೋಡೋಣ. ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಗ ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬಹುದು. ನಂತರ 16ನೇ ತಾರೀಕು ದ್ವಾದಶಿ ಭಾನುವಾರ ಹಸ್ತ ನಕ್ಷತ್ರ ಬರುತ್ತೆ. ನೋಡಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳನ್ನು ಮಾಡ್ಕೋಬಹುದು. ಸೊ ನಾವೀಗ ದ್ವಾದಶ ರಾಶಿ ಫಲಗಳ ಬಗ್ಗೆ ಬರೋಣ. ಮೊದಲನೇದಾಗಿ ಮೇಷರಾಶಿ. ಈಗ ಮೇಷರಾಶಿಯವರಿಗೆ ಚಂದ್ರ ಸಂಚಾರ 4ನೇ ಮನೆ, 5ನೇ ಮನೆ, 6ನೇ ಮನೆ. ಸೊ ಯಾವ ಕರ್ಕಾಟಕ, ಸಿಂಹ, ಕನ್ಯಾ ರಾಶಿಗಳಲ್ಲಿ ಚಂದ್ರ ಸಂಚಾರ ಮಾಡ್ತಾನೋ, ಈಗ ಚಂದ್ರ ಸಂಚಾರ ಮಾಡ್ತಾ ಇದ್ದಾಗ ನಮಗೆ 4ರಲ್ಲಿ ಅಂದರೆ ವಾರದ 10ನೇ ತಾರೀಕು, 11ನೇ ತಾರೀಕಲ್ಲಿ ಸ್ವಲ್ಪ ಒತ್ತಡಗಳಿರುತ್ತೆ. 5ನೇ ತಾರೀಕು ಹೋದಾಗ ಹೊಸ ಉತ್ಸಾಹ, ಉಲ್ಲಾಸ ಬರುತ್ತೆ. ಬಟ್ ಅಲ್ಲಿ ಕೇತು ಕೂಡ ಇದೆ. ಸೊ ಓವರ್ ಆಲ್ ತಗೊಂಡಾಗ ಈ ವಾರದಲ್ಲಿ ಮೇಷರಾಶಿಯವರಿಗೆ ಚಂದ್ರನಿಂದ ಅಂಥ ಲಾಭದಾಯಕವಾಗಿಲ್ಲ, ಮಿಶ್ರ ಫಲ ಅಂತ ಹೇಳ್ಬೋದು. ಆದರೆ ಈಗ ನೋಡಿ, ಗುರು 4ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದೆ. ಸೊ ಪ್ರಾಪರ್ಟಿ ವಿಷಯದಲ್ಲಾಗಲಿ, ತಾಯಿ ವಿಷಯದಲ್ಲಾಗಲಿ, ಇಂಥ ವಿಷಯಗಳಲ್ಲಿ ಏಳಿಗೆ ಕೊಟ್ಟು ಬಿಡುತ್ತೆ. ಅದರಲ್ಲೂ ಸ್ವಲ್ಪ ನಿಧಾನ, ಯಾಕೆಂದರೆ ವಕ್ರಿಯ ಗುರು ವಕ್ರಿಯವಾಗಿರೋದ್ರಿಂದ ಸ್ವಲ್ಪ ನಿಧಾನ ಅಂತ ಅನಿಸುತ್ತೆ, ಬಟ್ ರಿಸಲ್ಟ್ ಚೆನ್ನಾಗೇ ಕೊಡುತ್ತೆ. ನಂತರ ನೋಡಿ, ಪಂಚಮದಲ್ಲಿ 5ನೇ ಮನೆಯಲ್ಲಿ ಕೇತು ಚಂದ್ರನ ಜೊತೆ ಯುತಿ ಆಗುತ್ತೆ ವಾರದ ಮಧ್ಯಭಾಗದಲ್ಲಿ. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಕೆಡಬಹುದು ಅಥವಾ ಮನಸ್ಸಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ಬೋದು ಮಕ್ಕಳ ವಿಚಾರದಲ್ಲಿ. ಯಾಕಂದರೆ ಪಂಚಮದಲ್ಲಿ ಕೇತು ಜೊತೆ ಚಂದ್ರ ಯುತಿ ಆಗ್ತಿರೋದ್ರಿಂದ. ತಾಯಿ ವಿಚಾರದಲ್ಲೂ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು ಕೇತು ಜೊತೆ ಚಂದ್ರ ಯುತಿ ಆಗ್ತಿರೋದ್ರಿಂದ. ಸೊ ಇದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನಿಮಗೆ ನೋಡಿ, ಸಪ್ತಮದಲ್ಲಿ ಶುಕ್ರ ಸ್ವಸ್ಥಾನದಲ್ಲಿದೆ. ಕುಟುಂಬಾಧಿಪತಿ, ಧನಾಧಿಪತಿ ಸ್ವಂತ ಮನೆಯಲ್ಲಿ 7ನೇ ಮನೆಯಲ್ಲಿ ಇರೋದ್ರಿಂದ ಪತಿ ಅಥವಾ ಪತ್ನಿಯಿಂದ ಲಾಭ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಇನ್ಕಮ್ ಜನರೇಟ್ ಆಗುತ್ತೆ. ಬಟ್ ಪಂಚಮಾಧಿಪತಿ ಸೂರ್ಯ ಏನಾಗುತ್ತೆ, ಸಪ್ತಮದಲ್ಲಿ ನೀಚನಾಗಿ ಜೊತೆಲಿರೋದ್ರಿಂದ ಸ್ವಲ್ಪ ಸರ್ಕಾರದಿಂದ ಒತ್ತಡಗಳು, ಮೇಲಧಿಕಾರಿಯಿಂದ ಒತ್ತಡಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದು 16ನೇ ತಾರೀಕು ನಂತರ ಅದು ನಿಮಗೆ ಕಡಿಮೆ ಆಗ್ಬಿಡುತ್ತೆ. ಯಾಕಂದರೆ ಶುಕ್ರನ ಜೊತೆ ನೀಚನಾಗಿರೋ ಸೂರ್ಯನಿಂದ ವಿಮುಕ್ತಿಗೊಂಡು ವೃಶ್ಚಿಕ ರಾಶಿಗೆ ಹೋಗುತ್ತೆ ಸೂರ್ಯ. ನಂತರ ತಗೊಂಡಾಗ ನಿಮಗೆ ಅಷ್ಟಮದಲ್ಲಿ ರಾಶ್ಯಾಧಿಪ ಮೇಷರಾಶಿಯವರಿಗೆ 8ನೇ ಮನೆ ಅಧಿಪತಿ 8ರಲ್ಲೇ ಬುಧನ ಜೊತೆ ಇದೆ. ಬುಧ 8ನೇ ಮನೆಯಲ್ಲಿ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ ನಿಮಗೆ. ವ್ಯಾಪಾರ ವ್ಯವಹಾರಗಳಲ್ಲಾಗಲಿ, ಹೈಯರ್ ಎಜುಕೇಷನಲ್ಲಾಗಲಿ, ಆಕಸ್ಮಿಕ ಲಾಭಗಳಲ್ಲಾಗಲಿ ಬುಧ ಚೆನ್ನಾಗಿದೆ. ಬಟ್ ನಮ್ಗೆ ಇಲ್ಲಿ ಕುಜ ಏನಾಗುತ್ತೆ, 2ನೇ ಮನೆ ಮೇಲೆ ದೃಷ್ಟಿ ಬಿದ್ದಾಗ ಕುಟುಂಬದಲ್ಲಿ ವ್ಯಾಜ್ಯ, ಮಾತುಕತೆ, ವಾದ ವಿವಾದ ಇಂಥದ್ದು ಸೃಷ್ಟಿ ಮಾಡೋದ್ರಿಂದ ಕುಜ ಶಾಂತಿ ಅಗತ್ಯ. ಸೊ ಹಾಗಾಗಿ ಮೇಷರಾಶಿಯವರು ಓಂ ಸ್ಕಂದಾಯ ನಮಃ, ಗುಹಾಯ ನಮಃ, ಓಂ ಕಾರ್ತಿಕೇಯ ನಮಃ, ಸುಬ್ರಹ್ಮಣ್ಯ ನಮಃ ಅಂತ ಅಷ್ಟೋತ್ತರಗಳು ಹೇಳ್ಕೋತಾ, ಅಥವಾ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನ ಕೊಡೋದ್ರಿಂದ ಮೇಷರಾಶಿಯವರಿಗೆ ತಕ್ಕ ಮಟ್ಟಿಗೆ ಪರಿಹಾರ ಆಗುತ್ತೆ. ಓವರ್ ಆಲ್ ತಗೊಂಡ್ರೆ ಈ ವಾರ ಮಿಶ್ರ ಫಲ ಮೇಷರಾಶಿಯವರಿಗೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ.
ವೃಷಭ ರಾಶಿ ನೋಡಿ, ವೃಷಭ ರಾಶಿಯವರಿಗೆ 3, 4, 5ರಲ್ಲಿ ಚಂದ್ರ ಸಂಚಾರ ಆಗುತ್ತೆ. ಮೂರನೇ ಮನೆ ಮತ್ತು ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾಗ, ಅಥವಾ ನೋಡಿ ಮೂರನೇ ಮನೆ ಅಂದ್ರೆ ವಾರದ 10, 11, 12 ಈ 2-3 ದಿನ ಚೆನ್ನಾಗಿದೆ, ಉತ್ಸಾಹ ಉಲ್ಲಾಸ ಚೆನ್ನಾಗಿದೆ. ಫ್ರೆಂಡ್ ಸರ್ಕಲ್ನ ಮೀಟ್ ಮಾಡೋಕ್ಕೆ, ಸಣ್ಣ ಪುಟ್ಟ ಪ್ರವಾಸಕ್ಕೆ ಎಲ್ಲ ರೀತಿಗೂ ಚಂದ್ರ ನಿಮಗೆ ಫೇವರಬಲ್ ಆಗಿದೆ. ಬಟ್ ವಾರದ ಎರಡನೇ ಭಾಗದಲ್ಲಿ ಸ್ವಲ್ಪ ಒತ್ತಡಗಳು ಹೆಚ್ಚಾಗುತ್ತೆ. ಯಾವ ಕೇತು ಜೊತೆ ಸೇರ್ಕೊಳ್ಳುತ್ತೆ, ನಂತರ ಪಂಚಮಕ್ಕೆ ಹೋಗುತ್ತೆ, ಆವಾಗ ಸ್ವಲ್ಪ ಒತ್ತಡಗಳಿರುತ್ತೆ. ಮಿಶ್ರ ಫಲ ಚಂದ್ರನಿಂದ ವೃಷಭ ರಾಶಿಯವರಿಗೆ ಅಂತ ಹೇಳ್ಬೋದು. ವೃಷಭ ರಾಶಿಯವರಿಗೆ ಮೂರರಲ್ಲಿ ಗುರು ಈಗ ಉಚ್ಚ ಸ್ಥಾನದಲ್ಲಿದೆ. ಸೊ ಹಾಗೆ ಮಾತುಕತೆಯಲ್ಲಿ ಜಯ ಸಿಗುತ್ತೆ. ಸೊ ನೆಗೋಷಿಯೇಷನ್ನಿಂದ ಲಾಭ ಸಿಗುತ್ತೆ. ನಂತರ ನೋಡಿ, ಸಪ್ತಮದಲ್ಲಿ ಕುಜ ಬುಧ ಎರಡು ಯುತಿಯಾಗಿದೆ. ಸಪ್ತಮದಲ್ಲಿ ಬುಧ ನಮಗೆ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ನಿಮ್ಗೆ ಎರಡನೇ ಮನೆ ಧನಾಧಿಪತಿ ಮತ್ತು ಪಂಚಮಾಧಿಪತಿ. ಹೈಯರ್ ಎಜುಕೇಷನಲ್ಲಿ ಸ್ವಲ್ಪ ನಿಧಾನ, ವೀಸಾ ಗೀಸಾ ಪ್ರಯತ್ನ ಪಡ್ತಾ ಇದ್ರೆ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಎನಿ ಅಗ್ರಿಮೆಂಟ್ಸು, ಲೇವಾದೇವಿ ಅಥವಾ ಬ್ಯಾಂಕಿಂಗ್ ಸೆಕ್ಟರ್ ಇಂಥ ಕ್ಷೇತ್ರಗಳಲ್ಲಿ ಎಜುಕೇಷನಲ್ಲಿ ಸ್ವಲ್ಪ ನಿಧಾನ ಆಗೋ ಚಾನ್ಸಸ್ ಇರುತ್ತೆ. ಸೊ ಬುಧ ಶಾಂತಿ ಅಗತ್ಯ. ಧನಭಾವಕ್ಕೆ, ಕುಟುಂಬ ಭಾವಕ್ಕಾಗಲಿ, ಹೈಯರ್ ಎಜುಕೇಷನ್ ಆಗಲಿ, ಇಂಟೆಲಿಜೆನ್ಸ್ ಆಗಲಿ, ಪ್ರೀತಿ ಪ್ರೇಮಕ್ಕಾಗಲಿ, ಈ ಎಲ್ಲ ಭಾವಕ್ಕೂ ಬುಧ ನಮಗೆ ಆಗಿರೋದ್ರಿಂದ ವೃಷಭ ರಾಶಿಗೆ ಬುಧ ಪರಿಹಾರಕ್ಕೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಇಲ್ಲ ನಿಮ್ಮ ಸಹೋದರ ಮಾವನ ಕರೆದು ಏನಾದರೂ ಸಿಹಿ ತಿಂಡಿ ಕೊಡಿ, ಅದರಿಂದ ಬುಧ ಪರಿಹಾರ ಆಗುತ್ತೆ. ನಂತರ ನಿಮಗೆ ಸಪ್ತಮದಲ್ಲಿ ಕುಜ ಇದೆ. ಕುಜ ನಿಮ್ಮ ರಾಶಿನೇ ನೋಡ್ತಾ ಇರೋದ್ರಿಂದ ಸ್ವಲ್ಪ ಬಿಪಿಲಿ ವೇರಿಯೇಷನ್ಸ್ ಆಗ್ಬೋದು. 12ನೇ ಮನೆ ಅಧಿಪತಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಖರ್ಚು ಹೆಚ್ಚಾಗೋದ್ರಿಂದ ನೀವು ಕುಜಶಾಂತಿ ಕೂಡ ಅಗತ್ಯ. ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯ ದೇವಸ್ಥಾನಕ್ಕಾಗಲಿ ಅಥವಾ ಅಣ್ಣ ತಮ್ಮಂದ್ರನ್ನ ಕರೆದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಕುಜಶಾಂತಿ ಆಗುತ್ತೆ. ಮಿಥುನ ರಾಶಿ. ಈಗ ಮಿಥುನ ರಾಶಿಯವ್ರಿಗೆ ಯಾವ ಥರ ಇದೆ ಅಂತಂದ್ರೆ, ಈ ವಾರ ಎರಡನೇ ಮನೆ 3, 4ನೇ ಮನೆ ಚಂದ್ರ ಸಂಚಾರ ಮಾಡುತ್ತೆ. ನಮಗೆ 2 ಮತ್ತು 4ನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಒತ್ತಡಗಳು ಹೆಚ್ಚು. ಮೂರರಲ್ಲಿ ಅಂದರೆ ವಾರದ ಮಧ್ಯಭಾಗದಲ್ಲಿ ಚೆನ್ನಾಗಿದೆ ರಿಸಲ್ಟು. ಸೊ ಆ ಥರ ಲೆಕ್ಕ ತಗೊಂಡಾಗ ವಾರದಲ್ಲಿ ಮಿಶ್ರ ಫಲ ಚಂದ್ರನಿಂದ. ಎರಡನೇ ಮನೆಯಲ್ಲಿ ಗುರು ಯಾವಾಗ ಉಚ್ಚ ಸ್ಥಾನದಲ್ಲಿದೆಯೋ ಧನ, ಕುಟುಂಬ, ಶುಭ ಕಾರ್ಯ, ವ್ಯಾಪಾರ ವ್ಯವಹಾರಗಳಲ್ಲಿ ಹೇಳಿ ಓವರ್ ಆಲ್ ಆಗಿ ಗುರು ನಿಮಗೆ ಒಳ್ಳೆ ಪೊಸಿಷನ್ ಬಂದಿದೆ. ಆದರೆ ವಕ್ರಿ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ರಿಸಲ್ಟ್ ಕೊಡ್ಬೋದು, ಏನು ಚಿಂತೆ ಇಲ್ಲ. ನಂತರ ಮೂರನೇ ಮನೆಯಲ್ಲಿ ಚಂದ್ರ ಮತ್ತು ಕೇತು ಯುತಿ ಆಗುತ್ತೆ ವಾರದ ಮಧ್ಯಭಾಗದಲ್ಲಿ. ಸೊ ಅಕ್ಕಂಗಿರೋ ಅಣ್ಣ ತಮ್ಮಂದ್ರಿಗೆ ಏನಾದರೂ ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಡಿಟ್ಯಾಚ್ಮೆಂಟು, ಮಾತುಕತೆ ಕಡಿಮೆ ಆಗ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಬಟ್ ಆದರೂ ಕೂಡ ಕೇತು ಇಂಡಿವಿಜುವಲಿ ಮೂರನೇ ಮನೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಂತರ ಐದನೇ ಮನೆಯಲ್ಲಿ ನೋಡಿ ಶುಕ್ರ ಇದೆ. ಪ್ರೀತಿ ಪ್ರೇಮ ಸಾಮರಸ್ಯಕ್ಕೆ ತುಂಬ ಅನುಕೂಲಕರವಾಗಿದೆ. ಬಟ್ ಮೂರನೇ ಮನೆ ಅಧಿಪತಿನೂ ಸೇರಿಕೊಂಡಾಗ, ಯಾವಾಗ ಸೂರ್ಯ ಮತ್ತು ಶುಕ್ರ ಸೇರಿಕೊಂಡಾಗ ಅಲ್ಲಿ ನೋಡಿ ಈ ನಿಮ್ಮ ತಂದೆಗೂ ನಿಮ್ಮ ವೈಫ್ಗೂ ಅಂದರೆ ಮಾವ ಸೊಸೆಗೆ ಅಷ್ಟಕ್ಕಷ್ಟೇ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ಪ್ರೀತಿ ಪ್ರೇಮ ಸಾಮರಸ್ಯ ಚೆನ್ನಾಗಿದೆ, ಹಣಕಾಸು ಚೆನ್ನಾಗಿದೆ, ವಿದ್ಯಾಭ್ಯಾಸ ಚೆನ್ನಾಗಿದೆ. ಆದರೆ ಮಾವ ಮತ್ತು ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕು. ಕುಜ ಮತ್ತು ಬುಧ ಆರನೇ ಮನೆಯಲ್ಲಿ ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಭೂಮಿಯಿಂದ ಲಾಭ, ವಾಹನದಿಂದ ಲಾಭ, ಕಮರ್ಷಿಯಲ್ ಪ್ರಾಪರ್ಟಿ ಅಥವಾ ವಿದ್ಯಾಭ್ಯಾಸ, ಎಲ್ಲ ರೀತಿಯಲ್ಲೂ ಎಜುಕೇಷನ್ನು, ಎಲ್ಲ ರೀತಿಯಲ್ಲೂ ಬುಧ ಮತ್ತು ಕುಜ ನಿಮ್ಗೆ ಫೇವರಬಲ್ ಆಗಿದೆ. ಮಿಥುನ ರಾಶಿಗೆ ಈ ವಾರ ಅತ್ಯುತ್ತಮವಾಗಿದೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ಕರ್ಕಾಟಕ ರಾಶಿ ನೋಡಿ, ನಿಮ್ಮ ರಾಶಿಯಲ್ಲೇ ಚಂದ್ರ ಸಂಚಾರ ಮಾಡುತ್ತೆ. ಆಮೇಲೆ ಎರಡನೇ ಮನೆ, ಆಮೇಲೆ ಮೂರನೇ ಮನೆ ಸಂಚಾರ ಮಾಡುತ್ತೆ. ಚಂದ್ರನಿಂದ ಬಲ ಚೆನ್ನಾಗಿದೆ. ಮಧ್ಯದಲ್ಲಿ 2-3 ದಿವಸ ಒತ್ತಡ ಇದ್ರೂ ವಾರದ ಮೊದಲು ಮತ್ತು ಕೊನೆಯಲ್ಲಿ ನಿಮಗೆ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ ಚಂದ್ರನಿಂದ. ಕರ್ಕಾಟಕ ರಾಶಿಯವರಿಗೆ ಕುಜ ಅಲ್ಲೇ ಉಚ್ಚ ಸ್ಥಾನಕ್ಕೆ ಬಂತು. ಕುಜನ ದೃಷ್ಟಿ ನಿಮಗೆ ಪಂಚಮದ ಮೇಲೆ ಬಿತ್ತು. ಕರ್ಕಾಟಕ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ಸೊ ಪಂಚಮದ ಮೇಲೆ ಯಾವಾಗ ದೃಷ್ಟಿ ಬಿತ್ತೋ ಮಕ್ಕಳ ಏಳಿಗೆ ಚೆನ್ನಾಗಿದೆ. ಬಟ್ ಕುಜನೂ ಅಲ್ಲೇ ಇರೋದ್ರಿಂದ ಸಣ್ಣ ಪುಟ್ಟ ವ್ಯಾಜ್ಯಗಳು ಮಕ್ಕಳ ಜೊತೆ ಅಥವಾ ಸಣ್ಣ ಪುಟ್ಟ ಏಟು ಬೀಳುವಂಥ ಚಾನ್ಸ್ ಇದೆ ಮಕ್ಕಳಿಗೆ. ಹಾಗಾಗಿ ಕುಜ ಶಾಂತಿ ಅಗತ್ಯ. ಕುಜಗೋಸ್ಕರ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯ ದೇವಸ್ಥಾನ ಕೊಡೋದಾಗಲಿ ಅಥವಾ ಅಣ್ಣ ತಮ್ಮಂದ್ರನ್ನ ಕರೆದು ಒಂದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ಮತ್ತು ಬುಧ ಚೆನ್ನಾಗಿದೆ. ಆದರೆ ಪಂಚಮದಲ್ಲೇ ಬುಧ ಇದ್ದಾಗ ಎಜುಕೇಷನ್ನಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು. ನಿಮ್ಮ ಅಗ್ರಿಮೆಂಟ್ಸ್ ವಿಷಯಗಳು ಅಥವಾ ವೀಸಾ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ವಿಷಯಗಳು, ಏನು ಯಾವುದಾನ ಒಂದು ಮಾತುಕತೆಯಲ್ಲಿ ತೀರ್ಮಾನ ಆಗುವಂಥ ವಿಷಯಗಳು ಮುಂದೂಡಿಕೆ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಬುಧ ಶಾಂತಿ ಕೂಡ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳೋದಾಗಲಿ ಅಥವಾ ನಾರಾಯಣನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರು ಅರ್ಚನೆ ಮಾಡೋದ್ರಿಂದ ಕೂಡ ಬುಧ ಶಾಂತಿ ಆಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಕರ್ಕಾಟಕ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.